ಹಲೋ ಫ್ರೆಂಡ್ಸ್, ನೋಡ್ರಿ, ಔಟ್ ಆಫ್ ಕಂಟ್ರಿ ಒಳಗೆ ಯಾರನ್ನ ಒಂದು ಹುಡುಗಿ ಭಾಳ ಬುದ್ಧಿವಂತ ಇದ್ದಳು ಅಂತಂದ್ರೆ ಆಕಿಗೆ ಏನಂತಾರಪ್ಪ ಅಂತಂದ್ರೆ ಟ್ಯಾಲೆಂಟ್ ಗರ್ಲ್ ಅಂತ ಹೇಳ್ತಾರೆ. ಬಟ್ ನಮ್ಮ ಕಡೆಗೆ ಏನಂತಾರೆ ಗೊತ್ತೇನ್ರಿ ಮಂದಿ? ಒಂದು ಹುಡುಗಿ ಏನಾರ ಹುಷಾರಿದ್ದಳಪ್ಪ ಅಂತಂದ್ರು, ಏ ಅವನು ಊರೇ ಮಾರ್ಕೊಂಡು ಬರ್ತಾಳಾಕಿ ಹಂಗಳ ಅಂತ. ಖರೆ ಹೌದು, ಖರೆ ಖರೇನೆ. ಹಾಂ.
ಫ್ರೆಂಡ್ಸ್, ನಾವಿದೀವಿ ಈಗ ಗದ್ದೆಹಳ್ಳ. ನಮ್ ಜೊತೆ ಇದಾರೆ ನಮ್ ಫ್ರೆಂಡ್ ವಾಸನೆ ಅವರು.
ಇವನೇ ವಾಸನೆ ಹೊಡೆಯಂಗ್ ಹೊಡಿತಾನೆ, ನನ್ನೇ ವಾಸನೆ ಅಂತಾನೆ ಹೋಗಬಿಟ್ಟೆ.
Hello, excuse me, urgent ₹100 cash ಬೇಕಿತ್ತು. ನಾನು ನಿಮಗೆ ಗೂಗಲ್ ಪೇ ಮಾಡ್ತೀನಿ, ಪ್ಲೀಸ್ ನನಗೆ ಕ್ಯಾಶ್ ಕೊಡ್ತೀರಾ?
ಈ ಥರ ಸ್ಕ್ಯಾಮ್ಗಳು ಸುಮಾರು ನೋಡಿದ್ದೀನಿ. ಗುಡ್ ಟ್ರೈ, ಬಟ್ ನನ್ನ ಹತ್ರ ಬೇಡ. ನಂಬರ್ ಬೇಕು ಅಂದರೆ ಡೈರೆಕ್ಟಾಗಿ ಕೇಳು. ನಾನು ಕೊಡಲ್ಲ.
ಬೇಜಾರು ಮಾಡ್ಕೊಂಡ್ರೋ ಏನೋ.
ನನ್ನ ಹತ್ರ 10 ರೂಪಾಯಿನೇ ಇಲ್ಲ, 100 ರೂಪಾಯಿ ಅಂತೆ.
ಅಮ್ಮ, ಈ ಹುಡುಗಿ ಮನೇಲಿ ಹೇಳ್ಬಿಡಿ, ಈ ಹುಡುಗಿ ನಂಗೆ ತುಂಬಾ ಇಷ್ಟ ಆಗಿದ್ದಾಳೆ, ಎಲ್ಲ ಮಾತುಕತೆ ಮುಗಿಸ್ಬಿಡಿ, ಈ ಹುಡುಗಿನ ಮದ್ವೆ ಆಗ್ತೀನಿ ನಾನು.
ಅಯ್ಯೋ ತಗಡೆ, ಹೊಸ ಸೀರಿಯಲ್ ಬಂದಿರೋ ಫೋಟೋ ಕಣೋ ಇದು.
ಮಗ, ಅರ್ಜೆಂಟ್ 500 ರೂಪಾಯಿ ಐತೆನೋ?
ಅಷ್ಟೊಂದು ಅರ್ಜೆಂಟಾ?
ಹ್ಞೂ ಕಣೋ.
ವಾಪಸ್ ಯಾವಾಗ ಕೊಡ್ತೀಯಾ?
ನೀನು ಯಾವಾಗ ಬೇಕೋ ಅವಾಗ ಕೊಡ್ತೀನಿ.
ಹೌದಾ? ತಾ.
Thanks ಮಗ.
ಮಗ, 500 ರೂಪಾಯಿ ಇವಾಗ್ಲೇ ಬೇಕಿತ್ತು.
ಏಯ್, ನೋಡ್ಕೊಂಡು ಇಲ್ಲಕ್ಕಾಗಲ್ವಾ ಲೋಫರ್?
ಕಣ್ಣೇನ್ ಕಾಲಾಗಿಟ್ಕೊಂಡೆ ಬೇವರ್ಸಿ.
ಏಯ್, ಯಾರೋ ಅದು ಮೆಟ್ರೋ ಟ್ರ್ಯಾಕ್ ಮೇಲೆ ಅಷ್ಟೊಂದು ಅಂಶ ಹಾಕಿರೋದು? ಅಂಶ ಎಲ್ಲ ತೆಗೀರಿ, ಪ್ರಯಾಣಿಕರಿಗೆ ತೊಂದರೆ ಆಗುತ್ತೆ, ಗೊತ್ತಾಗಲ್ವಾ ನಿಮ್ಗೆ? ನೋಡಿ, ಇವರೆಲ್ಲ ಮೇಲ್ ಮೇಲ್ ಬಿದ್ದು ಒದ್ದಾಡ್ಕೊಂಡು ಹೊಡೆದಾಡ್ತವ್ರೆ. ಯಾವ ರೂಟಲ್ಲಿ ಹೋಯ್ತವ್ರು ಇಷ್ಟೊಂದು ಅಂಶ ಹಾಕೋರಲ್ಲ? ಒಬ್ಬೊಬ್ಬ ಏನ್ ಪರ್ಫಾರ್ಮೆನ್ಸ್! ಇವನು ಅವಳ ಮೇಲೆ ಬೀಳೋದೇನ್ ಕೇಳ್ತೀರಾ, ಅವಳು ಇವನ್ ಮೇಲೆ ಬೀಳೋದೇನ್ ಕೇಳ್ತೀರಾ? ಮೆಟ್ರೋದಲ್ಲಿ ಇರೋರು ಯಾರು ತಟಕ್ ಪಿಟಕಂತಿಲ್ಲ, ಇವರಿಬ್ರು ಮಾತ್ರ ಜರ್ಕೊಡಿತವ್ರೆ. ನನ್ನ ಮನೆದವ್ರು ಮದನಟ್ಟಿಗೆ ನ್ಯಾಷನಲ್ ಬಸ್ಸಲ್ಲಿ ನಾಗಮಂಗ್ಲಕ್ಕೆ ಹೋದಾಗ್ಲೂ ಇಷ್ಟೊಂದು ತಿಣ್ಕಾಡಿರ್ಲಿಲ್ಲ. ಮೆಟ್ರೋದಲ್ಲಿ ಹಿಂಗ್ ಒದ್ದಾಡ್ತವ್ರಲ್ಲ, ಸಾವಿರಕ್ಕೊಂದ್ ಕಂಟೆಂಟು, ಸಾವಿರಕ್ಕೊಂದ್ ಕಂಟೆಂಟ್, ಹೊಡಿರಿ ಚಪ್ಪಾಳೆ. ಇದ್ಯಾರಿದು ಮುಕ್ಕುರಿತಾರೋ ಮುಖೇಶ್ ಅವರು? ಅಯ್ಯೋ ಪಾಪ, ಮೆಟ್ರೋದಲ್ಲಿ ಇಷ್ಟೊಂದು ಜನ ರಶ್ ಆಗಿರೋದಕ್ಕೆ ಎಲ್ಲರೂ ಒತ್ತಸ್ಕೊಂಡು ನಿಂತ್ಕೊಂಡ್ಬಿಟ್ರಲ್ಲ, ಅದಕ್ಕೆ ಇವನಿಗೆ ಹೇಲ್ ಬರೋ ಮುನ್ಸೂಚನೆ ಆಗಿ ಇಷ್ಟೊಂದು ಮುಕ್ಕುರಿತಾವನೆ. ಹೇ, ಅದು ಮೆಟ್ರೋ ಕಂಡ್ರು, ಅದು ಸುಗಮವಾಗಿ ಸುರಕ್ಷಿತವಾಗಿ ಸುಲಭವಾಗಿ ಹೋಗ್ಲಿ ಅಂತ ಅನ್ಬಿಟ್ಟು ಪ್ರಯಾಣಿಕರಿಗೆ ಮೇಲ್ಗಡೆ ಮಾಡೋರೆ. ನೀವು ಯಾವ್ದೋ ಘಾಟ್ ಸೆಕ್ಷನ್ ಅಲ್ಲಿ ಟ್ರಾವೆಲ್ ಮಾಡ್ತಿರೋ ಒಬ್ಬ ಮೇಲ್ ಬೀಳ್ತಾನೆ, ಇನ್ನೊಬ್ಬ ಮುಕ್ಕುರಿತಾನೆ. ಎಷ್ಟೋ ಹೊರ ರಾಜ್ಯದಲ್ಲಿ ಮೆಟ್ರೋ ಇಲ್ಲ ಅಂತ ಪರದಾಡ್ತಾವ್ರೆ. ನೀವು ಕೊಟ್ಟಿರೋ ಫೆಸಿಲಿಟೀಸ್ ನ ಇಷ್ಟೊಂದು ಅಜೀಬಾಗಿ ಉಪಯೋಗಿಸ್ತಾ ಇದೀರಾ. ನಾನು ಅದೇ ಅನ್ಕೋತಿದ್ದೆ, ರೋಡ್ ಜನ ಇಂಜಿನಿಯರ್ಸ್, ಮನೆಗೆ ಒಬ್ಬೊಬ್ರು ಮೋಟರ್ ಬ್ಲಾಗರ್ಸ್, ತಲೆಗೆ ಎರಡೆರಡು ಬೈಕು, ಹೆಣ್ಮಕ್ಳು ಉಚಿತವಾಗಿ ಓಡಾಡಕ್ BMTC bus, ಇದಕ್ಕಿಂತ ಇನ್ನೇನ್ ಬೇಕು ಸ್ವರ್ಗ?
ಸ್ವರ್ಗಕ್ಕೆ ಕಿಚ್ಚು ಅತ್ಯಂತ ಸರ್ವಜ್ಞ.
ಎಲ್ಲ ಸುಖಗಮವಾಗಿರ್ಬೇಕಾದ್ರೆ ಈ ಗ್ಯಾಪ್ ಅಲ್ಲಿ ಯಾಕೆ ಮೆಟ್ರೋನ ಇಷ್ಟೊಂದು ರೇಟ್ ಜಾಸ್ತಿ ಮಾಡ್ಬಿಟ್ರಲ್ಲ ಅಂತ ತಲೆ ಹುಳ ಬಿಟ್ಕೊಂಡು 5 ದಿವಸದಿಂದ ಸೈಕ್ ಆದಾಗ ಗೊತ್ತಾಯ್ತು, ಇಂಥ ನನ್ನ ಮಕ್ಳು ತುಂಬ್ಕೊಂಡಿದ್ದೀರಾ ಅಂತ. ಹಿಂಗಾದ್ರೆ ಮೆಟ್ರೋಗೂ ರೇಟ್ ಜಾಸ್ತಿ ಮಾಡ್ತಾರೆ, ಓರಿಯನ್ ಮಾಲ್ಗೂ ಎಂಟ್ರಿ ಫೀಸ್ ಮಾಡ್ತಾರೆ.
ಅಮ್ಮ, ಎರಡು ಬಿಸ್ಕೆಟ್ ಪ್ಯಾಕೆಟ್ ಕೊಡಮ್.
ತಗರಪ್ಪ ತಗರಪ್ಪ ಚೇಂಜ್.
ಅಮ್ಮ, ಈ ನೋಟ್ ಅರ್ಧೈತೆ ಅಮ್ಮ.
ಅರ್ದ್ರ ಏನಾತು, ನನಗೆ ವಾಪಸ್ ತಂದು ಕೊಡು, ನಾನೇ ತಗೊಂಡ್.
ಭಾಳ ಅರ್ಧತಿ ನೋಟು ವಾಪಸ್ ತಗೊಂತತಿಲ್ವಾ, ಬೇರೆ ಏನಾರು ತಗೊಂಬಿಡಂತ.
ಸರಿ ಅಮ್ಮ, ಇನ್ನೊಂದು ಎರಡು ಬಿಸ್ಕೆಟ್ ಪ್ಯಾಕೆಟ್ ಕೊಟ್ಬಿಡಮ್ಮ.
ಸರಿ ತಗೊಳಪ್ಪ, ಕೊಡ್.
ಅಮ್ಮ, ಎರಡು ಚಿಪ್ಸ್ ಕೊಡು. ಅಮ್ಮ, ಈ ನೋಟ್ ಇಷ್ಟೊಂದ್ ಅರ್ಧೈತಿ, ಇದ್ನ ಯಾರ್ ತಗಂತಾರ? ನಂಗ್ ಬ್ಯಾರೆದ್ ಕೊಡು.
ಯಾರು ತಗೊಂಡ್ಲಿಲ್ಲ ಅಂದ್ರ ನನ್ನ ಹತ್ರ ಬಾ, ನಾನ ತಗೊಂಡ್.
ಇಷ್ಟ ಅರ್ಧೈತಿ, ಯಾರ್ ತಗಂತಾರಪ್ಪ? ಸರಿ ತಗಮ್ಮ, ನಂಗೆ ಇನ್ನೊಂದ್ ಎರಡು ಚಿಪ್ಸ್ ಕೊಟ್ಬಿಡು.
ಸರಿ ತಗೊಂಬರಮ್ಮ.
ಇದು ವ್ಯಾಪಾರ.
ಆದ್ರೆ ಪಬ್ಲಿಕ್ ಅಲ್ಲಿ ನನ್ ಫೋಟೋ ಹಾಕಿ ಕೆಟ್ಟ ಕೆಟ್ಟ ಕಾಮೆಂಟ್ಸ್ ಮಾಡಿದ್ರೆ.
ಅಪ್ಪ ದೇವ್ರೆ, ನಾವೇನ್ ಪಾಪ ಮಾಡಿವಪ್ಪ? ಇವತ್ತ ನಾಳೆ ಸಾಯೋ ಆ ಬುಡ್ಡಾಗ ಒಂದ್ ಲವರ್ ಕೊಟ್ಟಿ ನಮ್ಗೊಂದ್ ವಿಷದ ಬಾಟ್ಲಿಯಾರ ಕೊಡೆ.
ನಮ್ಮಲ್ಲಿ ಎಲ್ಲಾ ತರಹದ ವಿಷ ದೊರೆಯುತ್ತದೆ.
ಹಂಗ ಮಸ್ಕಿರಿ ಮಾಡ್ಯಾನ ಅಣ್ಣ, ಆಗ್ಲೇ ನನ್ನ ಕಳ್ಸಾಗ ನಿಂತಿರಲ್ಲ. ನಾನು ಶ್ರಮ ಪಟ್ಟರೆ ಇವತ್ತಲ್ಲ ನಾಳೆ ಲವರ್ನ ಪಡ್ಕೊಂಡ ಪಡ್ಕೊಂತೇನಿ. ಹೌದಿಲ್ ಬೇಬಿ? ಯಾಕೆ ನನ್ ಮುಖಕ್ಕೆ ಒಂದ್ ಹುಡುಗಿನೂ ಬೀಳಂಗಿಲ್ಲ?
ಕಂಗ್ರ್ಯಾಚುಲೇಷನ್ಸ್.
ಯಾಕೆ ಮಾರಿ ತುಂಬಾ ಥೂ ಅಂತೇಳಿ ಉಗುಳ್ಸ್ಕೊಂಡಿದ್ದಕ್ಕ? ಇಲ್ಲೊಂದ್ ಬಂತಪ್ಪ ಹುಚ್ಚರ್ ಸಂತೆ.
ಏ ರಾಕೇಶ,
ಹೇಳುವ ಹುಚ್ಚರ್ ಸಂತೆ ಹುಚ್ಚವ್ವ, ಯಾರ್ ನೀನ?
ನಾನು ರಾಣಿ.
ರಾಣಿ? ನೀ ರಾಣಿ ಆದ್ರೆ ನಿನ್ ರಾಜ ಇವನೇ ಇರ್ಬೇಕೆ.
ಅಮ್ಮಿ ಜಾನಕಿ.
ಏನಮ್ಮಿ ಕೊಳ್ಳಿ?
ಬೇಡ ಸಾರ್ ಮಾಡ್ತಿದ್ದಿ ಕಮ್ಮಿ, ಅಟ್ಲಿ ಉಪ್ಪೇ ಇಲ್ಲ. ಒಂದಿಡಿ ಉಪ್ಪ ಸಾಲ ಕೊಡು ಕೊಟ್ಟನು.
ಉಪ್ಪ ಕೊಡು. ತಗಮ್ಮಿ.
ಅಮ್ಮೆ, ಒಂದ್ ಟಮಾಟ ಇದ್ರೆ ಕೊಡಮ್ಮಿ.
ತಗ.
ಅಮ್ಮೇವ್, ಕೇಳದ್ನೆ ಮಾಡ್ತಿ, ಎಡೆ ಎಡೆ ಈರುಳ್ಳಿ ಇದ್ರೆ ಕೊಡಮ್ಮಿ.
ನೀನು ಸುಮಾರಾಗಿ ಇದ್ದೆ ಕಮ್ಮಿ. ತಗ.
ಇದೇ ಕಮ್ಮಿ, ಬರೀ ಅರ್ಧ ಕೊಟ್ಟಿದೆ.
ಇದ್ದದೆ ಒಂದು, ನಾ ಅರ್ಧ ಮಡಿಕೊಂಡು ನಿಂಗೆ ಅರ್ಧ ಕೊಟ್ಟಿದ್ದೀನಿ ಕಣ, ಹೋಗು.
ಅಮ್ಮಿಯೋ ಜಾನಕಿ.
ಏನಮ್ಮಿ?
ನನ್ ಗಂಡ ಚಿಕನ್ ತಂದ್ಬಿಟ್ಟನ, ಸಾರ್ ಮಾಡಕ ಒಂದ್ ಎರಡು ಈರುಳ್ಳಿ ಕೊಡಮ್ಮಿ.
ನಂಗೂ ಸಾರ್ ಕೊಟ್ಟೆ ಹೇಳು, ಕೊಡ್ತೀನಿ.
ಏ ಅದಕ್ಕೇನ ತಕಬಾ ಕೊಟ್ಟನು.
ಹಾ, ಇರು ಕೊಡ್ತೀನಿ.
ತಗಮಿ.
ಸರಿ ಬತ್ನಿ ಕಮ್ಮಿ ಅವ್.
ಅಮ್ಯಾವು ನಾಲ್ಕೈದ್ಕ ಬರೀ ಅರ್ಧ ಈರುಳ್ಳಿ ಕೊಟ್ಟ, ಅವಳಗ್ ಮಾತ್ರ ನಾಲ್ಕೈದು ಕೊಟ್ಟಲ್ಲಮ್ಮಿ.
ನೀ ಮಾಡ ಗಮನಗೆ ಬೆಳೆ ಸರ್ಗ ಅರ್ಧ ಸಾಕಣ ಅಮ್ಮಿ ಕಡೆ ಹೋಗು. ಬಂದ್ಬಿಟ್ಟ ಟಮಾಟ ಕೊಡು ಈರುಳ್ಳಿ ಕೊಡು ಅನ್ಕೊಂಡು ಬೇಡ ಅಂತ ಅನ್ಕೊಟ್ಬಿಡೆ, ನಾನೇ ಕೂಗಿಸ್ಕೊಟ್ಬಿಡು ತಗ.
ಕೊಟ್ಟಿರೋ ಅರ್ಧ ಈರುಳ್ಳಿಗೆ ಊರೆಲ್ಲ ಮಾತಾಡ್ತಾಳ ಲೋಕದಿಂದ.
ಸಾರ್ ತಗ ಬಮ್ಮಿ.
ಬೇಡ ಅದನ್ನ, ಮಳೆ ಬರೋಂಗಾಗೈತಿ, ಜಲ್ದಿ ಹೋಗು ನಡಿ.
ಅಯ್ಯ ವಾವ್ ಮಾಮ, ನಂಗ್ ಮಳಿ ಅಂದ್ರ ಬಾಳ ಇಷ್ಟ. ನಾ ಮಳೆ ಆಗಿನ್ರಿ ಡ್ಯಾನ್ಸ್ ಮಾಡಕತ್ನಿ ಅಂದ್ರ ನೀ ನನ್ ಗುರ್ತ ಹಿಡಿಯಂಗಿಲ್ಲ.
ಹೌದೌದು, ಮೇಕಪ್ ಹೋಗಿರ್ತೈತೆ, ಹೆಂಗ್ ಕೊಡ್ತಾರೆ ನಡಿ.
ದೋಸ್ತೆ, 500 ರೂಪಾಯಿ ನೋಟ್ನ್ಯಾಗ ಗಾಂಧೀಜಿ ಫೋಟೋ ಇತ್ತಲ್ಲ, ಅದೇನ ಗೋರ್ಮೆಂಟ್ ದವ್ರ ತೆಗ್ದಾರಂತಲ್ಲಿ.
ಮಗ ಸುಳ್ಳು ಸುದ್ದಿಲ್ಲ ಅದ, ತೆಗ್ದಿಲ್ಲ.
ಇಲ್ಲಪ್ಪ, ಬಾಡನಿಕೆ ಮಂದಿ ಎಲ್ಲಾರು ಮಾತಾಡಕತ್ತಾರ, ತೆಗ್ದಾರಂತೆ.
ತೆಗ್ದಿಲ್ಲ.
ತೆಗ್ದಾರಂತಲೇ.
ತೆಗ್ದಿಲ್ಲ.
ತೆಗ್ದಿದ್ರ
ತಡಿ ತೋರ್ಸೇ ಬಿಡ್ತೇನೆ ನಾನು.
ತೋರ್ಸಪ್ಪ ನೋಡು.
ನೋಡ್.
ಬೈಗನ್.
ನೋಟ್ನ್ಯಾಗಿಂತ್ರ ಗಾಂಧೀಜಿ ಫೋಟೋ ತೆಗ್ದಾರ ಅಂತ ಹೇಳಿದ್ರಿ ಮಗ, ಆದ್ರ ತೆಗ್ದಿಲ್ಲ ನೋಡ್ಲಿ ಅದ.
ಮಗ ನೀ ನನ್ನ ಜೇಬ್ದಾಗಿಂದ 500 ರೂಪಾಯಿ ತೆಗ್ಸಿದಿಲ್ಲ ಮಗ.
ಒಂದ್ ಜ್ಯೂಸ್ ಕೊಡಮ್ಮ.
ಓ ಆಂಟಿ, ಏನ್ ಇಲ್ಲಿ?
ಹಾ, ಎರಡು ಜ್ಯೂಸ್ ಕೊಡಮ್ಮ. ಹಾ ತಗೊಳ್ಳಿ ಆಂಟಿ. ಹಾ ಎಷ್ಟಾಯ್ತಮ್ಮ?
ಏ ಸುಮ್ನೆ ಆಂಟಿ, ನಾನು ಪೇ ಮಾಡ್ತೀನಿ.
ಏ ನಾನು ಮಾಡ್ತೀನಿ ಸುಮ್ನೆ.
ಸುಮ್ನೆ ಆಂಟಿ.
ಏ ನಾನು ಮಾಡ್ತೀನಿ ಸುಮ್ನೆ.
ಸುಮ್ನೆ ಸುಮ್ನೆ. ಹಾ ಆಗಿದೆ. ಆಂಟಿ ಏನ್ ಜ್ಯೂಸ್ ಬಗ್ಗೆ ಮಾತಾಡ್ತಾ ಇಲ್ವಲ್ಲ? ಆಂಟಿ ಜ್ಯೂಸ್ ಇಲ್ಲೇ ಕುಡಿಯೋಣ?
ಹೇ ಜ್ಯೂಸ್ ನನ್ನ ಮನೆಗೆ ಮಕ್ಳಿಗೆ ತಗೊಂಡಿರೋದು ಹೋಗಲೇ.
ಏ ಯಾಕೋ ಬೇಜಾರಲ್ಲಿದ್ಯಾ ಮಚ್ಚ? ಒಂದ್ 5,000. ಏ ಬೇಜಾರಲ್ಲೇರು, ಎಲ್ಲಿಂದ ಬರ್ತೀರಾ ನೀವೆಲ್ಲ?
ನಿನ್ನನ್ನ ನನ್ನ ತಂಗಿ ಅನ್ನಕ್ಕೆ ನಾಚಿಕೆ ಬರಗದೈತೆ ನನಗೆ. ನಾನು ನಿನ್ನ ಎಷ್ಟು ಗಿಳಿ ಸಾಕಿದಂಗೆ ಸಾಕಿದ್ದೆ, ಹೋಗಿ ಹೋಗಿ ಅಂತ ಗಿರ್ಗಿರ್ನ ಲವ್ ಮಾಡ್ತಂತ ಹೇಳಕತ್ತೀನಿ ನಾನು. ಅದೆಷ್ಟು ತಲೆ ಮೇಲೆ ತಲೆ ಹೋಗಲ್ಲ, ಇವ್ನು ಕುಟ್ಟಾಗ ನಿನ್ನ ಮದಿ ಮಾಡ್ಸಲ್ಲ ನಾನು.
ನಿನ್ ಗೌರ್ಮೆಂಟ್ ನೌಕರಿ ಆಗೈತಿ.
Congratulation brother.
ಬಾಮೇದ.
ಏಯ್ ಹೋಗಲೇ.
ಬಾ ಬೇಬಿ ಹೋಗು.
ಏಯ್ ನಡೆ ನಿಮ್ಮ ಅವನು.
ಬಾಣ ಅವ್ನು ಬಾಣ ನಾವು.
ಏ ನೀ ಯಾವಲೆ?
ನಾವು ಮದುವೆಗ ಚಲೋ ಚಲೋ ಹುಡುಗಿಯರ್ ಬಂದಿರ್ತಾರಂತ ನೋಡಕ್ ಬಂದ್ರೆ ನಮ್ಮನ್ ನೋಡಿದ್ರೆ ಇಲ್ಲಿ ಮುಯ್ಯ ಬರಕ್ ಕುಂದಿರ್ಸಾರ. ಅವ್ನ ಅದಕ್ಕೆ ಜಾಸ್ತಿ ಹುಷಾರಿರ್ಬಾರ್ದ ಅನ್ನೋದು.
ಅಮ್ಮ 4 ದಿನ ಆತು ಉಣಕ್ ಏನಾರ ಇದ್ರ ಹಾಕಮ್ಮ.
ಏ ಗೀತಾ, ಉಣಕ್ ಏನಾರ ಅನ್ನ ನೀಡವಿಟ್ಗ.
ತಗೋಪ.
ಅನ್ನ ತಗಂದೆ ಮಾಡು, ನಿನ್ನ ನಂಬರ್ ಕೊಡು.
ಅತ್ತೆ.
ಇರ್ಲಿ, ಹಾಕವಾದ್ನ.
ಬಸ್ಸು ನಿನ್ನ ಹತ್ರ ರೋಲ್ಸ್ ರಂಗ್ರಸ್ ರಗ್ರಸ್ ರೋಲ್ಸ್ ರಂಗ್ ರೋಲ್ಸ್ ಥೋ, ಎಂಥದ ಒಂದು ರೋಲ್ಸ್ ಇರಬಹುದು, BMW ಏನೋ ಇರ್ಬೋದು. ಓಕೆ ಓಕೆ, ನಿನ್ನ ಹತ್ರ ಜಾಗ್ವಾರ್ ಇರ್ಬೋದು. ಓಕೆ ಓಕೆ ಓಕೆ, ಅರ್ಥ ಆಯಿತು, ಇರ್ಬೋದು. ಆದರೆ ಬೆಳಗ್ಗೆ 6 ಗಂಟೆ ಆದರೆ 7 ಗಂಟೆ ಆದರೆ ನಮ್ಮ ರಥದ ಹತ್ರ ನೀನು ಬರಲೇಬೇಕು, ನಡ್ಕೊಂಡು ಬರಲೇಬೇಕು. ಇದೇ ನಮ್ಮ ರಥ, ಬಂದೇ ಬರ್ತೀಯ, ಕಸ ಹಾಕೇ ಹಾಕ್ತೀಯ. ಇದು ನನಗೆ ಬೇಕಾಗಿರೋದು. ಇದು ಈ ರಥದ ಹತ್ರ ನೀನು ಬಂದು ಕಸ ಹಾಕ್ತೀಯಲ್ಲ, ಇದ್ದೇ ನನ್ನ ಮಗಂದು, ನನಗಿದೇ ಬೇಕಾಗಿರೋದು. ಬಾ, ಬರ್ಬೇಕು.
ಅಮ್ಮ ತಗೊಳಮ್ಮ.
ಏನ್ ಪನ್ನೀರ್ ಚೆಲ್ಲದ ಬರೋರ್ಗೆ ಫಂಕ್ಷನ್ಗೆ?
ಪನ್ನೀರ್ ಚೆಲ್ಲದಲ್ಲ, ಅದು ಏನು ಅಂತ ಮ್ಯಾಟ್ರ್ ಹೇಳಿದ್ರೆ ಇವಾಗ ನೀನ್ ಸೈಕೆ ಆಗೋಯ್ತೀಯ.
ಬನ್ನಿ ಬನ್ನಿ. ಹಾ, ಏನಿದು?
ಫಾರಿನಲ್ಲಿ ಕುಂಡಿ ತೊಳ್ಕೊಳಕ್ಕೆ ಜೆಟ್.
ಆಗಲ್ಲ.
ನಾನು ಕಂಪ್ಲೀಟೇ ಮಾಡಿಲ್ಲ, ಹಿಡ್ಕೊ ಹೇಳ್ತೀನಿ. ಫಾರಿನ್ ಕಂಟ್ರೀಸ್ ಅಲ್ಲಿ ಕುಂಡಿ ತೊಳ್ಕೊಳಕ್ಕೆ ಜೆಟ್ ಸ್ಪ್ರೇ ಇರಲ್ಲ, ಅವರೆಲ್ಲ ವೆಟ್ ವೈಪ್ಸ್ ಟಿಶ್ಯೂ ಯೂಸ್ ಮಾಡ್ತಾರೆ. ನಮ್ ಇಂಡಿಯನ್ಸ್ಗೆ ಹಂಗ ಆಗಲ್ವಲ್ಲ, ಅದಕ್ಕೆ ತಿಕ್ಕ ತೊಳ್ಕೊಳಕ್ಕೆ ಇದು ಜೆಟ್ ಸ್ಪ್ರೇ.
ತಗೋ, ದಯಮಾಡಿ ತಗೋ.
200 ml ನೀರ್ ಇಡ್ಸುತ್ತೆ.
ನನ್ ಮಕ್ಳು
ಪೋರ್ಟೇಬಲ್ ಬಿಡಿಟ್. ಈಗ ನೀರ್ ಎಷ್ಟು ಫೋರ್ಸ್ ಬರುತ್ತೆ ನೋಡೋದನ್ನ ಪ್ರೆಸ್ ಮಾಡು.
ಏನ್ ಕಲಿಗಾನಲ್ಲಿ ಅಲ್ಲ ಕಡೆ ಅಷ್ಟು ದುಡ್ಡು ಕೊಟ್ಟು ಫ್ಲೈಟ್ ಅಲ್ಲಿ ಅಷ್ಟು ದುಡ್ಡು ಕೊಟ್ಟು ಹೋಗ್ತೀರಾ, ಕುಂಡಿ ತೊಳ್ಕೊಳಕ್ ನೀರ್ ಇಡಲ್ವನೇ ಅವರು?
ಟಿಸ್ಸು
ಆಮೇಲೆ ಬಂದ್ ಕ್ಲೀನ್ ಮಾಡ್ಬೋದಲ್ಲ ವಿಮಾನ ಲ್ಯಾಂಡ್ ಆದ್ಮೇಲೆ. ಏನ್ ಏತ್ಬಿಟ್ರೆ ಕೆಳಗಡೆ ಬಿದ್ಬಿಡ್ತದ?
ನೋಡಲಿ. ಈಗ ಅದನ್ನ ಸ್ಪ್ರೇ ಮಾಡು, ಹೇಳ್ತೀನಿ ನಾನು.
ಅಯ್ಯೋ, ಚಿಕ್ಕ ಮಕ್ಳು ಹಣ್ಣು ತೊಳೆಯಕ್ಕೂ ಸಾಲಲ್ವಲ್ಲೇ ನೀರು.
ಮಾತೇ ಇಲ್ಲ.
ನೋಡಿಲಿ, ಏನ್ ಸಾಲುತ್ತಿ ನಿಮ್ ದೊಡ್ಡ ಕುಂಡಿಗೆ
ಹಂಡೆಗತ್ರ ಕುಂಡೆ ಇದ್ರೆ ಏನ್ ಗತಿ?
ನೀರು? ಫೋರ್ಸ್ ಇಲ್ಲ, ಏನಿಲ್ಲ.
ಇದೆ ಎರಡ್ ತರ ಡಿಫ್ರೆಂಟ್ ತೊಳ್ಕೊಳಕ್ಕೆ.
ಓ, ಮಕ್ಳು ಹುಚ್ಚ ಇದ್ದಂಗಿದೆಯಲ್ಲೇ. ಟಿಶ್ಯೂ ಒರ್ಸ್ಕೊಳ್ಳೋ ಬದಲು ಇದನ್ನ ತೊಳೆದ್ಬಿಟ್ಟು ಟಿಶ್ಯೂ ಒರ್ಸ್ಕೊಳ್ಳೋ.
ಟಿಶ್ಯೂ ಒರ್ಸ್ಕೊಂಡ್ರೆ ಕಡ್ತಾ ಬರಲ್ವಾ?
ಉರಿ ಬರುತ್ತೆ, ಹೌದು, ಉರಿನೂ ಕಡ್ತಾ ಎಲ್ಲ ಬರ್ತದೆ.
ನಮ್ಮಂತ ಟ್ರಾವೆಲರ್ಸ್ಗೆ ಈ ಪೋರ್ಟೇಬಲ್ ಬಿಡಿಟ್.
ಏನೇನ್ ಕಂಡಿಡ್ದಿದಾರಮ್ಮ ಅಲ್ಲಿಲ್ಲ ಅಂತಾನೆ ಇದನ್ನ ಕಂಡಿಡ್ದಿರೋದಾ?
ಅಲ್ಲೇ ಅಯ್ಯೋ, ಬೇರೆ ಕಂಟ್ರೀಸ್ ಅಲ್ಲಿ ಕೆಲವೊಂದ್ ಕಂಟ್ರೀಸ್ ಅಲ್ಲಿ ಇರುತ್ತೆ, ಎಲ್ಲಾ ಕಂಟ್ರೀಸ್ ಅಲ್ಲೂ ಇರಲ್ಲ. ಅದಕ್ಕೆ ಈ ತರ ಅಂಡು ತೊಳ್ಕೊಳ್ಳೋ ಮಿಷಿನ್ ನಾವೇ ಕ್ಯಾರಿ ಮಾಡೋದು.
ಇಲ್ಲ ನೋಡ, ನನ್ನ ಮಗಿ ತೊಳಿಬೋದು, ಅದಕ್ಕೂ ಸಾಲಲ್ಲ.
ನೋಡಿ, ಇದು ಅಮೆಝಾನ್ ಅಲ್ಲಿ ತರಿಸ್ದೆ ನಾನು. ಕತೆ ಎಲ್ಲ ಜೀವನ ಆಗಿದೆ ಇದು. ಇಲ್ಲಿ ನೋಡಿ, ಹಿಂಗೆ ತೊಳ್ಕೊಳ್ಳೋದು ಹಿಂಗೆ ಅಂತಾನು ತೋರಿಸ್ತಾರೆ ಕಣಮ್ಮ.
ಗಂಡೆಕ್ಲು ಹೆಂಗ್ ತೊಳ್ಕೊಬೇಕು, ಎಣ್ಣೆಕ್ಲು ಹೆಂಗ್ ತೊಳ್ಕೊಬೇಕು, ಶೋ ಕೂತ್ಕೊಂಡ್ ಹೆಂಗ್ ತೊಳಿಯೋದು.
ಈ ಎಳೆ ಮಕ್ಳು ಬಾಡಂತಿಗೆ ಏನೋ ತೋರಿಸ್ತಾರಲ್ಲ, ಹಿಂಗ್ ಮಕ್ಳನ್ನ ಹಿಂಗ್ ಮಾಡ್ಬೇಕು, ಹಂಗ್ ಮಾಡ್ಬೇಕು, ನೋಡ್ಕೋಬೇಕು ಅಂತ. ಹಂಗಿದೆ. ಹೋಗು, ಮಕ್ಳು ಕುಂಡಿ ತೊಳೆಕೂ ಸಾಲಲ್ಲ. ಲೇ, ನಮ್ ಕಾಲದಲ್ಲೆಲ್ಲ ಈ ತರ ಇರ್ಲಿಲ್ಲ. ಚೊಂಬಲೇನ್ ಆನಂದ ಬೈಲ್ಗೋಗಿ ಮಾಡ್ಕೊಂಡ್ ಬರೋದು. ಇವಾಗಂತೂ ಇಂಡಿಯನ್ ಟಾಯ್ಲೆಟ್, ಇಂಡಿಯನ್ ಟಾಯ್ಲೆಟ್ಗೆ ಮೀರ್ಸಿ ವೆಸ್ಟರ್ನ್ ಟಾಯ್ಲೆಟ್ ಇದೆ. ಇದೇದಪ್ಪ ಇದು, ನನಗೆ ಇಷ್ಟ ಆಗಿಲ್ಲ. ಥು.
ಕೆಪಿ ಕೀರ್ತಿನ ಇಷ್ಟಪಡ್ತಾ ಇದ್ದೀನಿ. ಅವ್ಳು ನಾನು ತುಂಬ ಇಷ್ಟಪಡ್ತಾ ಇದ್ದೀನಿ. ಅವಳು ಮದುವೆ ಬೇಕು. ಅವಳು ನಾನು ತುಂಬ ಇಷ್ಟಪಡ್ತಾ ಇದ್ದೀನಿ ಕೀರ್ತಿನ. ನೀವು ಅವಳು ಗೊತ್ತಾಗೋವರೆಗೂ ಲೈಕ್ ಮಾಡಿ, ಶೇರ್ ಮಾಡಿ. ಅವಳು ಮದುವೆ ಆಗೇ ಆಯ್ತೀನಿ ನಾನು. ಅವಳು ಬಿಟ್ಟಿರೋಕ್ಕಾಗಲ್ಲ. ಅವಳಿಲ್ಲ ನಾನು ಸತ್ತೋಗ್ತೀನಿ. ನೀವು ಹೆಲ್ಪ್ ಮಾಡಬೇಕು, ಸಪೋರ್ಟ್. ನಾನು ತುಂಬ ಇಷ್ಟಪಡ್ತಾ ಇದ್ದೀನಿ. ನೀವು ಸಪೋರ್ಟ್ ಮಾಡಬೇಕು, ಹೆಲ್ಪ್ ಮಾಡಬೇಕು, ಓಕೆನಾ? ಅವಳು ಬಿಟ್ಟಿರೋಕ್ಕಾಗಲ್ಲ ನನಗೆ. ನೀವು ಸಪೋರ್ಟ್ ಮಾಡ್ಬೇಕು, ಹೆಲ್ಪ್ ಮಾಡಬೇಕು, ಓಕೆನಾ ಫ್ರೆಂಡ್ಸ್?